ಏನ್ ಹೇಳತಾರಪ್ಪ ನಮ್ಮ ಸರಿ ಜೋಡಿ ಕಲಾವಿದ್ರು ಬರಾನ ಹತ್ತು ಕೈ ಮುಗಿದು ನೋಡ್ರಿ ಹೇಳತಾರ ಏನಂತ ಹೇಳಿ ಏನಂತ್ರಿ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೀನ್ರಿ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ ಹೌದ ಇದ್ದು ಇದ್ದೂ ಸುಮ್ಮನೆ ಕೂತಾನ ಮತ್ತ ನಿಮ್ಮ ದೇವರ ತೇಳಿ ದುಡ್ಕೊಂಡ್ರಿ ಅಂದ್ರ ನಿಮಗೆ ಸಿಕ್ಕ ಸಿಗತಾನು ಅಂತ ಹೇಳ್ತಾನೆ ಇವ ದೇವ್ರ ಹತ್ರ ಹೇಳಿ ನೀವು ದುಡ್ಕೊಂಡ್ರಿ ಅಂದ್ರ ನಿಮಗ ಸಿಗತಾನ ಸಿಗದಲ್ ಮನ್ ನೀವು ದುಡ್ಕೋಲಿಕ್ಕೆ ಅಂದ್ರ ನಿಮಗ ಸಿಗಂಗಿಲ್ಲ ಅಂತ ಹೇಳ ಸುಮ್ಮಕೊಂಡ್ರಿಲ ನೋಡ ಸಿಗತಾನೇ ದೇವ್ರ ಹಂಗಿಲ್ಲ ಅದ ಸೃಷ್ಟಿನೇಮತಿಪದ ಛತ್ಯಾನ ದುಡಿದ್ರೆ ಚಂಜಿಕ ಬಾಕ್ರಿ ಸಿಗ್ಲಕ್ಕ ಬೇಕಲ್ಲ ಹೌದು ಇಲ್ಲಿ ಹಾಡ್ಕೆ ಮಾಡ್ಲತ್ತಿದೀವಿ ಅದು ಛಾತ್ಯಾನ ಹಾಡ್ಕೆ ಮಾಡಿ ಛಂಜಿ ಮಾಡಿ ನಮ್ಮ ಪಗಾರ ಕೊಡಿರತ ಕೇಳಾಕ ಯಾಕ ಯಾಕ್ರಿ ದುಡಿಕೆ ಆಗೈತಿ ಹೌದ ದುಡಿದಿರ್ತೀವಿ ಪಗಾರ ಕೇಳ್ತೀವ ಹಾಂ ಇಲ್ಲಿ ಹಾಡ್ಕೆ ಮಾಡಿ ಹಾಂ ಇಂಡಿ ಊರ ರೊಕ್ಕ ಕೇಳ್ರೆ ಕೊಡ್ತಾರನು ಅವ್ರು ಹೆಂಗೆ ಕೊಡ್ತಾರೆ ಅಲ್ಲಿ ಕೂಡ ರೊಕ್ಕ ಅವು ಬೇರೆ ಹಾಂ ಅವು ದೃಢದಿಂದ ದುಡಿದಾವ ನೀಗೆ ದುಡಿದಷ್ಟ ಕೂಲಿ ದುಡಿಲಾರದ ಕಡಮೂರು ಬಿಡದಪ್ಪ ಎಮ್ಮ ಜೋಲಿ ಹೌದು ಹೌದೇವ ನೀ ದುಡಿಬೇಕು ಆಮೇಲೆ ಪಡಿಬೇಕು ಮೊದಲ ದುಡಕು ಆಮೇಲೆ ಪಡಕೋದ ದುಡಿಲಾರದನ ಯಾವ ಕೊಡಂಗಿಲ್ಲ ಬರ್ದ ನೀನ ದುಡಿಲಿಕ್ಕಂದ್ರ ನಿಮ್ಮ ಅಪ್ಪನ ನಿನಗ ಒಂದ್ ಹೊತ್ತು ಮನೆಯಾಗಿರ್ಲಕ ಜಾಗ ಕೊಡಂಗಿಲ್ಲ ನೀನು ದುಡಿಲಿಕ್ಕಂದ್ರ ಮಗನ ಬರೇ ನನ್ ಮೇಲೆ ಕೂತಿಲ್ಲಿ ಕಾಮಗ್ ಹಾಡಕಲ್ತ ಕೈಯಾಗ ಡಪ್ಪ ಇಡದ ನೀನು ಹಾಡಿಕೆ ಮಾಡ್ಬರಿ ನಾನ ಹಾಡ್ಲೇನ ಮಕ್ಕಳ್ರಿ ಅವ್ ಅಂದಾಗ ಕೀವ್ ಎದ್ದಾನ್ರಿ ಪಾಲ ಸುಮ್ ಕರೀತಾ ತಂಗಿ ಏನಂತ ಹೇಳಿ ಏನಂತ್ರಿ ಬರೇ ನಾನ ಹಿ ಮಾಡೋದಾತು ನೀವೇನು ಮಾಡ್ತೀರಿ ಯಾರಾದ್ರೂ ಒಂದು ಪವನ್ಯಾರ ಊರಿಗೆ ಹೋದ್ರು ಪೈಲಾದಿವಸ ಚಿಕ್ಕನ್ ಹೌದು ಎರಡನೇ ದಿವ್ಸಿಗೆ ತತ್ತಿ ಹೊಣಿಗಣ ಮೂರನೇ ದಿವ್ಸಿಗೆ ಬದ್ನಿಕಾಯಿ ಬದನಿಕಾಯಿ ನಾಲ್ಕನೇ ದಿವ್ಸಿಗೆ ಉಳ್ಳಾಗಡ್ಡಿ ಸಾರ ಭತ್ತ ಚೌಳಿಕಾಯಿ ಈ ಜನ ಜೀವನಾನು ಹಂಗೈತಿ ಹೌದ್ ಹೌದ ಜೀವನದೊಳಗ ನಾವ ದುಡಿಬೇಕು ನಾವು ಉಣಬೇಕು ಖರೀದ್ಲಾ ಮತ್ತೊಬ್ಬರ ಗೋಣ ಮೂರದ ಸಾವುಕಾರ ಆಗತ್ತಂದ್ರ ಅವ ಸಾವುಕಾರ ಬರ ಬರಂಗಿಲ್ಲ ಇಲ್ಲ ಹಂಗ ನಾವ ದುಡದ ಬಳಕ ನಮ್ಮ ಮನಿ ನಡೀತಿದ್ದು ಅಂದ್ರೆ ನಿನ್ನ ಪರಮಾತ್ಮನ ದಗದಿ ಇಲ್ಲ ಏನೈತಿ ನಾವು ದುಡ್ದಾಗ ನಮ್ಮ ಒಲಿ ಹೊತ್ತಿದ್ ಅಂದ್ರೆ ಪರಮಾತ್ಮ ಅದಾನ ದೇವ್ರದಾನ ದೇವರ ಭಕ್ತರಿಗೆ ಕೊಡ್ತಾನ ತಗೋತಾನ ಉಣಸ್ತಾನ ತಿನಿಸ್ತಾನ ಭೇಟಿಯಾಗಿ ಅನ್ನ ಹೇಳ್ತಿ ಅಂದ್ರ ಹೌದು ಅದಕ್ಕೆ ನಮ್ಮ ಕವಿಗಳು ಏನಕ್ಕೆ ದೇವ್ರ ದೇವರ ತ ಬಾಯಿ ಮಾಡ್ತಿ ತಮ್ಮ ಎಲ್ಲಿ ಅದಾನು ನಿನ್ನ ದೇವರ ಹೌದಾ ದೇವರದಾನ ನೀ ಹೇಳ್ತಿ ಅಂದ್ರ ಹೌದು ದೇವ್ರ ಎಂಬತ್ನಾಕ ಲಕ್ಷ ಜೀವರಾಶಿ ಎಲ್ಲಾ ಹುಟ್ಟಿಸಿ ಬಿಟ್ಟಾನ ಪರಮಾತ್ಮ ಅಂತ ಹೇಳತಿ ಎಲ್ಲಾ ಜೀವರಾಶಿ ಹುಟ್ಟಿಸಾನ ಪರಮಾತ್ಮ ಪರಮಾತ್ಮನ ಯಾರು ಹುಟ್ಟಿಸ್ಯಾರು ಅವನ ತಾಯಿ ತಂದಿ ಬಂದು ಬಳಗ ಹೆಂಡ್ರ ಮಕ್ಕಳ ಅದಾರೋ ವಿಷಯ ಇಲ್ವಾ ಜಗ ಪರಮಾತ್ಮ ಹುಟ್ಟಿಸಣ ಮತ್ತೆ ಪರಮಾತ್ಮನ ಹುಟ್ಟಿಸದವ್ರ ಯಾರ ಹೌದು ಈಗ ಲಕ್ಷ್ಮಣ ಭೀಮಪ್ಪ ಅಜ್ಜ ಅವನು ಹಾಡದವ್ರೊಬ್ರ ಬೇಕಲಾ ಬೇಕಲೇ ಹಂಗ ಅವ್ರ ಹೆಸರು ಬೇಕಾಗಿತ್ ನನಗ ಕರಿ ಪರಮಾತ್ಮನ ತಾಯಿ ತಂದಿ ಬೇಕಾಗ್ಯಾರ ನೋಡಿ ನೋಡಿ ದೈವೇ ದೇವರಂತ ಬಾಯಿ ಮಾಡದೆ ಹೌದವಾ ಏ ಎಲ್ಲಿ ಅದನು ನಿಮ್ಮ ದೇವರ

ವಾರಂಥ ದೆವ್ವ ಬಡದ ತೇನೋ ದೇವ್ರ ದೇವ್ರ ಅಂತ ದೇವ್ವ ಬರೋ ಹೌದ್ರಲ್ಲ ಏ ದೇವರ ಇರಬದು ಯಾವ ಆಯ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರಾಜ್ಯಂತರ ಆಗ ಏ ಅವನ ಊರಿಗೆ ಮತ್ತ ಕಣದಾಳೂರಿಗೆ ಕಷ್ಟ ಮ್ಯಾಲ ಜಂತಾರ ಇರುತ್ತಾರ ಹಾಗೆ ಆರು ಶಾಸ್ತ್ರ ಹದಿನೆಂಟ ಪುರಾಣ ಏ ಕೂಗ ತವರಿ ದೇವರ ಏ ವದರಿ ವದರಿ ವೇದ ಶಾಸ್ತ್ರ ಓ ದೇವರ ಶಿಗಲಾರ್ತ ಮರಿ ಕಲಿಸಿದ ಗುರವಿನ ಕಾಲ ಸೋ ಹಾಗೆ ನಿನ್ನ ದೇವ್ರ ತೋರಿಸುತ್ತಾನ ಒಪ್ಪು ಮಲಾತೋ ಕೆ ಮನಸ್ಸು ಒಪ್ಪು ನಿಲ್ಲಮಲತೋ ಆ ಈ ಪ್ರಶ್ನೆ ತಿಳಿದ ಏನಕಾನ ಕಾನಸೋ ಹಾಗೆ ಆದ ದೇವರಂತ ಮಳ್ಳ ಒಡ ಹೇಳುವ ಏನ್ ಮಾಡ್ತಾನವ ಗಳ್ಳ ಕೊಟ್ಟಿದರ್ಯಾರ ಕೇಳವಾರಿ ಅದಕ್ಕೆ ಈಗ ಏನ್ ಹೇಳ್ತಾರೆ ದೇವರ ದೇವ್ರ ಅಂತ ದೆವ್ವ ಬಡದತ್ತೇನೋ ತಮ್ಮ ದೇವರಿವದು ಯಾವರ ಅವನ ಊರಿಗೆ ಮತ್ತ ನಿನ್ನ ಕಣದಾಳ ಊರಿಗೆ ಎಷ್ಟೈತಿ ತಮ್ಮ ಅಂತಾರ ಹೌದು ಯಾಕಂದ್ರ ಈಗ ನೋಡ್ರಿ ನಮ್ಮ ಯಾವ ಇಂಡಿ ತಾಲೂಕ ಬಿಜಾಪುರ ಜಿಲ್ಲಾ ತಾಂಬಾ ಗ್ರಾಮಕ್ಕೆ ಬರಬೇಕಾದ್ರೆ ಕಣದಾಳ ಗ್ರಾಮದಿಂದ ಇಷ್ಟ ಕಿಲೋಮೀಟರ್ ಆತನು ಹಂಗೆ ಕಾರ್ ಗಾಡಿ ಒಳಗೆ ಕಾಟ ಇರ್ತದ ಇಷ್ಟು ಕಿಲೋಮೀಟ್ರ್ ಆಗೈತೆ ನಂಗೆ ಅಂತರ ಮೇಲೆ ಅದೀವ ನಂಗೆ ಹಂಗೆ ಆ ನಿನ್ನ ಪರಮಾತ್ಮನ ಊರಿಗೆ ಮತ್ತು ನಿನ್ನ ಕಣದಾಳ ಊರಿಗೆ ಎಷ್ಟು ಕಿಲೋಮೀಟ್ರ್ ಅದೀನಿ ಅವನು ಬಿಟ್ಟು ಏನು ಒಂದು ಸಾವಿರ ಕಿಲೋಮೀಟ್ರ್ ಮ್ಯಾಲದಿಯೋ ಏನು ಬರೇ ಒಂದು ನೂರು ಕಿಲೋಮೀಟ್ರ್ ಮೇಲದೆಯೋ ಏನೋ ಒಂದು ಐವತ್ತು ಕಿಲೋಮೀಟ್ರ್ ಅದಿಯೋ ಏನು ನಿನ್ನ ಮನೆ ಮಗಲಾಗದಾನೋ ಎಲ್ಲಿದ ಪರಮಾತ್ಮ ಎಲ್ಲಿ ದೇವರ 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 ದೇ ಅಂದ್ರ ಏನ ವ ಅಂದ್ರ ಏನ ರು ಅಂದ್ರ ಏನ ತಳದಾಗ ಮೂರ್ ಅಕ್ಷರ ಯಾರಿಂದ ಬಂದವ ಯಾರ ಮುಖದಿಂದ ಉಚ್ಚಾರ ಆಯ್ತ ಹೇವರು ದೇವರು ಅಕ್ಷರ ಅದಾವ ಎಲ್ಲಿ ಬಂದು ಎಲ್ಲಿ ಬಂದು ಅವನು ಹೆಂಗದೂಪ ಏನ ಕರಗದಿ ಏನ್ ಮಾಡ್ಲಕ್ಕ ಏನ್ ಮಾಡ್ಲತ್ತ ನಾವು ಬಹಳ ಮಂದಿ ಏನ್ ಮಾಡ್ತೀವಿ ಏನ್ ಮಾಡ್ತೀರಿ ಹತ್ತೆಂಟು ಸಾವಿರ ರೂಪಾಯಿ ಕಿಸೇಕ್ ಆಯ್ತಾ ಬಂದ್ರೆ ಒಂದು ಜೀಪ್ ಗಾಡಿ ಮಾಡ್ತೀವಿ ಸ್ತ್ರೀ ಸೈಲ್ಕ್ ಹೋಗ್ತಿವಿ ಮಲ್ಲಿಕಾರ್ಜುನ ಮಾಡ್ತೀವಿ ಅಂತ ಹೇಳ್ತಾರ ಎಲ್ಲಿ ಹೋಗ್ತಿ ಅದೇ ಕಲ್ಲದ ಎಲ್ಲಿ ಹೋಗ್ತಿ ಅದೇ ನೀರದ ಎಲ್ಲಿ ಹೋಗ್ತಿ ಅದೇ ಮಣ್ಣದ ನಿನ್ನ ದೇವರಂದ್ರೆ ಯಾವ ಹೌದಾ

ಪರಮಾತ್ಮ ಅಂದ್ರೆ ನಮ್ಮ ಸ್ವಾಧೀನಲ್ಲ ಅಲ್ಲ ಸ್ವಾಧೀನ ಏನು ಕೊಳ್ಳ ಹಾವನ ಹಾಕೊಳ್ಳ ಪರಮಾತ್ಮ ಅಲ್ಲ ಅಯ್ಯಾಗ ತ್ರೀಶ್ ಹುಡ್ಕೊಂಡಿತ್ತರ ನನ್ನ ಪರಮಾತ್ಮ ಅಲ್ಲ ಕೊಂಡ್ಯಾಗ ಒಂದು ಹುರಿ ಚರ್ಮ ಸುತ್ತಿನ ನನ್ನ ಪರಮಾತ್ಮ ಅಲ್ಲ ಈ ಭಾವ ನೋಡಿ ಪರಮಾತ್ಮ ಅಂದ್ರೆ ನಾನು ಎಂಬಾರ ನಿನ್ನ ಪರಮಾತ್ಮ ಅಂದ್ರೆ ಯಾವ ರೂಪದಾಗ ಅದನ್ನ ಹೆಂಗ ಅದಾನ ಇದು ಬೇಕಾಗ್ಯದ ಕೊಳಗ ಒಂದು ಹಾವ ಹಾಕೊಂಡ ಕೈಯಾಗ ಒಂದ್ ತ್ರಿಶಿಲ್ ಹುಡ್ಕೊಂಡು ಮುಕ್ಲಿ ಮೇಳ ಒಂದು ಹುಲಿ ಚರ್ಮ ಸುತ್ತಕೊಂಡ ಮೈ ಎಲ್ಲ ಬೂದಿ ಬಡ್ಕೊಂಡ್ರೆ ಅವ ಪರಮಾತ್ಮ ಅನ್ನಂಗಿಲ್ಲ ಸ್ವಚ್ಛ ಅಲ್ಲ பரமாத்மா பர பிளஸ் ஆத்மா ப்ளஸ் ஆமா பர ஆ நோடு நம்மல்ந்த மத ಬಾದಮಿ ನೀ ನಾವು ಹಾಗೆ ಆಗೇ ನೀವು ಪೀಚೆ ಪೀಚೆ ಸೋಮ ಬಾಸ್ಕೆಟ್ ಅಟ್ಟ ತಾಂಬಾ ಊರಾಗ ನಿಂಬಿಕ ಗಿಡ ಹಚ್ಚಾರ ನಿಂಬಿಕ ಹರ್ಕೋತ್ ಹೋಗುದು ಅಟ್ಟೈತಿ ಕೆಲಸ ಇಲ್ಲ ಉಳ್ದು ಸಾವ್ರಿ ಇಲ್ಲ ನಿಂಬಿ ನಿಂಬಿ ನಾಡ ತೇಳಿ ತಾಂಬಾ ಗ್ರಾಮ ಹೆಂಗ ಕರ್ನಾಟಕ ಮಹಾರಾಷ್ಟ್ರದೊಳಗ ಹೆಸರು ಗಳಿಸಿ ಒಂದ್ ತೇಳಿ ಈ ನಿಂಬೆನಾಡಿಗೇ ನಾರ್ದಗ್ ಬಂದು ನೆಂಬಿಗಿಟ್ಟು ಮಾಡಿದ್ರೆ ಆಂದ್ರೆ ಏನರೆ ಸಿಗ್ತೈತಿ ಫಲ ಸಿಗ್ತೈತಿ ಫಲ ನೆಂಬಿಗೆ ಏರಕ್ಕೆ ಅಂದ್ರೆ ನೆಂಬಿಗಿ ಇಡ್ಲಿಕ್ಕೆ ಅಂದ್ರೆ ಹುಳಿನ ನೆಂಬಿಗಿ ಇರಲಿಲ್ಲ ಸಿಗಲ್ಲ ನಿಗ ಗಿಡದ ಬಾಡ ಕುಡಲಕ ಹಿಂಗಾಕ ನೆಂಬಿಗಿ ಇರಲಿಕ್ಕೆ ತೆಂಬಿಗಿನೂ ಸಿಗಂಗಿಲ್ಲತಿ ಹೌದಾ ನೋಡು ನಡಿ